Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಹಾಗೂ ಯಾವುದೇ ಒಂದು ಮಂತ್ರ ಪೂಜೆ ವ್ರತವಿಲ್ಲದೆ ಮಾಡಿಕೊಳ್ಳುವ ತುಂಬ ಸುಲಭ ವಿಧಾನದ ಒಂದು ಪರಿಹಾರವನ್ನು ರಾತ್ರಿ ಮಲಗುವ ಸಮಯಕ್ಕೆ ನಾವು ಮಾಡಿಕೊಂಡಾಗ ಪ್ರಕೃತಿ ಅನ್ನೋದು ನಮಗೆ ಅತ್ಯದ್ಭುತವಾದ ಗಿಫ್ಟನ್ನು ಕೊಡುತ್ತೆ. ಯಾಕಂದರೆ ನೇಚರ್ ಅನ್ನೋದು ಯಾವಾಗಲೂ ಅಷ್ಟೇ ದೇವರು, ದೇವರನ್ನು ನಾವು ಯಾವ ಥರ ನಂಬುತ್ತೀವಿ, ಪೂಜೆ ಮಾಡ್ತೀವಿ, ಅದೇ ಥರ ಪ್ರಕೃತಿಯನ್ನು ಕೂಡ ನಾವು ಕೇಳಿಕೊಂಡಾಗ, ಪ್ರಕೃತಿಗೆ ನಾವು ಕನೆಕ್ಟ್ ಆದಾಗ ಈ ಬ್ರಹ್ಮಾಂಡವೇ ಒಂದು ಅದ್ಭುತ. ನಾವು ಬಯಸಿದಂಥ ಯಾವುದೇ ಕೋರಿಕೆ ಆಗಿರಬಹುದು, ದುಡ್ಡು, ಕಾಸು, ಪ್ರಮೋಷನ್ನು, ಸುಮಾರು ಜನಕ್ಕೆ ಕೆಲಸಗಳಲ್ಲಿ ಆದಾಯ ನಮಗೆ ಜಾಸ್ತಿ ಆಗಬೇಕು, ಸಂಬಳ ಜಾಸ್ತಿ ಆಗಬೇಕು, ನಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗಬೇಕು ಹಾಗೂ ಪ್ರಮೋಷನ್ ಸಿಗಬೇಕು ನಮಗೆ ಅಂತ ನಾವು ತುಂಬ ಜನ ಆಸೆ ಪಡ್ತಾ ಇರ್ತೀವಿ. ಬಯಸಿದಂಥ ಜೀವನ ಸಿಕ್ಕಾಗ ಅದರ ತೃಪ್ತಿಯೇ ಬೇರೆ ರೀತಿ ಇರುತ್ತೆ, ಖುಷಿ ಜಾಸ್ತಿ ಇರುತ್ತೆ. ಅದು ಯಾವುದು ಸಿಕ್ಕದೇ ಇದ್ದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅದಕ್ಕೋಸ್ಕರ ನಾವು ಒಂಥರ ಏನು ಇಮ್ಯಾಜಿನೇಷನ್ ಮಾಡಿಕೊಂಡಾಗ ನಮಗೆ ಎಷ್ಟೆಲ್ಲ ತೃಪ್ತಿ ಆಗುತ್ತೆ ಅಂದರೆ, ನಾವು ಬಯಸಿದಂಥ ಜೀವನ ನಮ್ಮ ಕಣ್ಣು ಮುಂದೆ ಬಂದಾಗ ನಮಗೆ ಇನ್ನೂ ಬದುಕಬೇಕು ಅನ್ನುವ ಆಸೆ ಜಾಸ್ತಿ ಆಗುತ್ತೆ. ಆ ಥರ ರಾತ್ರಿ ಮಲಗುವಾಗ ನೀವು ಈ ಸಂಖ್ಯೆಯ ಕೋಡನ್ನು ಹೇಳ್ಕೊಳ್ಳಿ. ಅಂದರೆ ಇದೊಂದು ಕೋಡು, ಇದನ್ನು ಹೇಳ್ಕೊಂಡಾಗ ನಮಗೆ ದುಡ್ಡು ಅನ್ನೋದು ಸೆಳೆಯುತ್ತಾ ಬರುತ್ತೆ. ಅಂದರೆ ದುಡ್ಡಿನ ಆಕರ್ಷಣೆ ಆಗುತ್ತೆ, ಮ್ಯಾಗ್ನೆಟ್ ರೀತಿನಲ್ಲಿ ಬರುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಹರಿದು ಬರುತ್ತೆ. ಯಾವಾಗಲೂ ಅಷ್ಟೇ ನಾವು ಏನೇ ಒಂದು ಥಿಂಕ್ ಮಾಡಿದಾಗ್ಲೂ ಕೂಡ ರಾತ್ರಿ ಮಲಗುವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಲ್ಕೊಳ್ಬೇಕು. ಆಲೋಚನೆಗಳು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ನಾವು ಹೇಳ್ತೀವಿ ನೋಡಿ. ಅದಕ್ಕೋಸ್ಕರನೇ ಸಬ್ಕಾನ್ಷಿಯಸ್ ಮೈಂಡು ನಾವು ನಿದ್ದೆ ಮಾಡುವುದಕ್ಕೆ ಐದು ನಿಮಿಷ ಮುಂಚೆ ಏನೆಲ್ಲ ಯೋಚನೆ ಮಾಡಿರ್ತೀವಿ, ಆ ಯೋಚನೆಗಳೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಪಾಸ್ ಆಗುತ್ತೆ. ಅದು ಪರಿವರ್ತನೆ ಆಗಿ ಮತ್ತೆ ಅದು ನಮಗೆ ಕಾರ್ಯರೂಪಕ್ಕೆ ಬರುವಂಥದ್ದು. ಅದಕ್ಕೋಸ್ಕರ ನೀವು ನಿಮ್ಮ ಕೆಲಸಕ್ಕೋಸ್ಕರ ಅಥವಾ ಮದುವೆಗೋಸ್ಕರ, ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅನ್ನೋದಕ್ಕೆ, ಪ್ರಮೋಷನ್ ಆಗಬೇಕು ಅನ್ನೋದಕ್ಕೆ, ಮನೆ ಕಟ್ಟಬೇಕು ಅನ್ನೋದಕ್ಕೆ ನಮಗೆ ಪ್ರತಿ ಒಂದಕ್ಕೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದುಡ್ಡು ಇಲ್ಲದೇ ಇದ್ದರೆ ಯಾವುದು ಕೆಲಸಗಳು ನಡೆಯೋದಿಲ್ಲ. ಸುಮ್ಮನೆ ನಾವು ಬಾಯಿ ಮಾತಿಗೆ ಹೇಳ್ತೀವಿ ದುಡ್ಡಿನ ಹಿಂದೆ ಓಡಬಾರ್ದು ಅಂತಂದ್ಬಿಟ್ಟು, ದುಡ್ಡಿನ ಹಿಂದೆ ಓಡಬಾರ್ದು ನಿಜ. ಆದರೆ ದುಡ್ಡನ್ನು ಯಾವ ಥರ ಸಂಪಾದನೆ ಮಾಡಬೇಕು? ಸುಮಾರು ಜನಕ್ಕೆ ದುಡ್ಡಿನ ಸಮಸ್ಯೆಯೇ ಒಂದು ದೊಡ್ಡದಾಗಿ ಇರುತ್ತೆ. ಅದನ್ನು ಕಳ್ಕೊಳ್ಳೋದಕ್ಕೆ, ಆ ಸಮಸ್ಯೆಯನ್ನು ಕಳ್ಕೊಂಡು ನಾವು ಎಲ್ಲ ರೀತಿಯಲ್ಲೂ ಕೂಡ ತುಂಬ ಚೆನ್ನಾಗಿರ್ ಇರಬೇಕು, ಕೋಟ್ಯಾಧಿಪತಿಗಳಾಗಬೇಕು, ಮನೆ, ಕಾರು, ವಸತಿ, ತುಂಬ ನಾವು ಒಂದು ಹೈಫೈ ಲೈಫನ್ನು ಲೀಡ್ ಮಾಡಬೇಕು ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಆಸೆ ಇರುತ್ತೆ. ಆದರೆ ನಾವು ನಮ್ಮ ಮನಸ್ಸಿಗೆ ಗೊತ್ತಾಗ್ತಾ ಇರುತ್ತೆ, ಏನು ಸಿಗುತ್ತೆ ಏನು ಸಿಗೋದಿಲ್ಲ ಅಂತಂದ್ಬಿಟ್ಟು. ನಾವು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡಿತಾ ಇದ್ದೀವಿ ಅಂದರೆ ನಮಗೆ ಒಂದು ಲಕ್ಷ ಯಾವ ಥರ ಬರುತ್ತೆ ಅಂತಂದ್ಬಿಟ್ಟು ನಮಗೆ ಬರುತ್ತೆ ಮನಸ್ಸಿಗೆ. ಆದರೆ ನಾವು ಮಾಡುವಂಥ ಕೆಲಸಗಳಲ್ಲೇ ಅದು ಇನ್ನಷ್ಟು ಜಾಸ್ತಿ ಉತ್ತಮವಾಗಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ಮನೋಬಲ ಅನ್ನೋದು ಜಾಸ್ತಿ ಇದ್ದರೆ ನಮಗೆ ಬಯಸಿದಂಥ ಒಂದು ಅದೃಷ್ಟದ ರೂಪದಲ್ಲೇ ಸಿಗುವಂಥದ್ದಾಗುತ್ತೆ. ಇದನ್ನು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಲ್ಲೇ ತಿಳಿಸ್ತೀನಿ. ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಹೆಣ್ಣು ಮಕ್ಕಳಾದರೂ ಮಾಡ್ಕೊಳ್ಬಹುದು, ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ ಅಂತ ಕೂಡ ಸುಮಾರು ಜನ ಪ್ರಶ್ನೆ ಕೇಳ್ತಾರೆ. ಈ ಥರ ಪರಿಹಾರಗಳನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ನೀವು ಯಾವುದೇ ಒಂದು ಆಹಾರವನ್ನು ತೆಗೆದುಕೊಂಡಿರಿ, ಅದಕ್ಕೂ ಇದಕ್ಕೂ ಸಂಬಂಧ ಇರೋದಿಲ್ಲ. ಇದಕ್ಕೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ನಮಗೆ ನಂಬಿಕೆ ಮಾತ್ರ ಮುಖ್ಯವಾಗಿರುತ್ತೆ. ರಾತ್ರಿ ಎಲ್ಲ ಕೆಲಸಗಳು ಮುಗಿದ ಮೇಲೆ ಇನ್ನೇನು ನಾವು ನಿದ್ದೆ ಮಾಡ್ತೀವಲ್ವ, ಆ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಮೊದಲು ಈ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಫೋನ್ ನೋಡ್ತೀವಿ ಅಥವಾ ಟಿ ವಿ ನೋಡ್ತೀವಿ, ಮಾತಾಡ್ಕೊಳ್ತಾ ಇರ್ತೀವಿ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಇನ್ನು ಮಲಗುವ ಐದು ನಿಮಿಷ ಮುಂಚೆ ನಮ್ಮ ಒಂದು ಆಲೋಚನೆಗಳು ಯಾವ ಥರ ಇರುತ್ತೆ ನೋಡಿ, ಅದನ್ನು ಗಟ್ಟಿಯಾಗಿ ನೀವು ಅಂದ್ಕೊಳ್ಳಿ. ನಿಮಗೆ ಇರುವಂಥ ಸಮಸ್ಯೆಗಳು, ಎಷ್ಟೋ ಜನಕ್ಕೆ ರಿಲೇಷನ್ಶಿಪ್ ಚೆನ್ನಾಗಿರೋದಿಲ್ಲ ಮನೆಯಲ್ಲಿ, ಹಾಗೂ ಸಂಬಂಧಗಳನ್ನು ಒಟ್ಟುಗೂಡಿಸ್ಕೊಳ್ಳೋದಕ್ಕೆ, ದುಡ್ಡು ಕಾಸು ಅನ್ನೋದು ಒದಗಿಸ್ಕೊಳ್ಳೋದಕ್ಕೆ ನಮಗೆ ಎಲ್ಲ ಕಡೆಯಿಂದ ಕೂಡ ಸಪೋರ್ಟ್ ಆಗಬೇಕು ಅನ್ನೋದಕ್ಕೆ ನಮಗೆ ಈ ಬೇಡಿಕೆಗಳನ್ನು ಪ್ರಕೃತಿ ನಮಗೆ ನೆರವೇರಿಸಿಕೊಡುವಂಥದ್ದು, ಈ ಸಂಖ್ಯೆ, ಈ ಕೋಡ್ ಅನ್ನೋದು ನೆರವೇರಿಸಿಕೊಡುವಂಥದ್ದು ಅಷ್ಟು ಶಕ್ತಿದಾಯಕವಾಗಿರುತ್ತೆ ಈ ಕೋಡು ಸ್ನೇಹಿತರೆ. ಇದಕ್ಕೆ ನಮಗೆ ನೀವು ಒಂದು ರೂಪಾಯಿ ಕಾಯಿನನ್ನು ತಗೊಳ್ಳಿ. ನಾವು ಒಂದು ರೂಪಾಯಿ ಈ ಚಿಲ್ಲರೆ ಕಾಸಲ್ಲಿ ಯಾರು ಜಾಸ್ತಿ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರಿಗೆ ಸದಾಕಾಲ ಮಹಾಲಕ್ಷ್ಮಿಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಅದಕ್ಕೋಸ್ಕರ ನೀವು ಒಂದು ರೂಪಾಯಿ, ಅದು ಹಳೇದಾದರೂ ಪರವಾಗಿಲ್ಲ ಹೊಸ್ದಾದರೂ ಪರವಾಗಿಲ್ಲ, ತಗೊಳ್ಳಿ. ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಿ ತಗೊಳ್ಬಹುದಾ ಅನ್ನೋದೆಲ್ಲನೂ ಕ್ವಶನ್ ಇರುತ್ತೆ. ಬೇಡ, ಒಂದು ರೂಪಾಯಿ ಮಾತ್ರನೇ ನೀವು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ತಗೊಂಡಿದ್ದೆ ಒಂದು ಅರಿಶಿಣ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಅದರಲ್ಲಿ ಶುದ್ಧ ಮಾಡ್ಕೊಳ್ಳಿ ಈ ಕಾಯಿನನ್ನು. ಅಥವಾ ಹಸಿ ಹಾಲಿದ್ರೆ ಅದಕ್ಕೆ ನೀರು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೆ ತೊಳ್ಕೊಳ್ಳಿ, ಅದೊಂಥರ ಶುದ್ಧವಾಗುತ್ತೆ. ಯಾಕಂದರೆ ಎಷ್ಟೋ ಕೈಗಳು ದಾಟಿ ನಮ್ಮ ಹತ್ರ ಬಂದಿರುತ್ತೆ. ನಾವು ಈಗ ಈ ಒಂದು ರೂಪಾಯಿಯಿಂದ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮಗೆ ಕೋಟಿಗಳು ಬರಲಿ ಅಂತ ನಾವು ಬೇಡ್ಕೊಳ್ಳೋದಕ್ಕೆ, ನಾವು ಕೂಡ ತುಂಬ ಶ್ರೀಮಂತರಾಗಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಅದಕ್ಕೆ ಈ ಥರ ತೊಳೆದು ನೀವು ಇಟ್ಕೊಂಡು ಬಿಟ್ಟಿದ್ದೆ.
ಹೆಣ್ಣು ಮಕ್ಕಳಾದರೆ ಎಡಗೈಯಲ್ಲಿ ಮುಷ್ಟಿ ಮಾಡಿ ಇಟ್ಕೊಳ್ಳಿ, ಗಂಡು ಮಕ್ಕಳಾದರೆ ಬಲಗೈಯಲ್ಲಿ ಇದನ್ನು ಮುಷ್ಟಿ ಮಾಡಿ ಇಟ್ಕೊಂಡು ನಿಮಗೆ ಏನು ಬೇಕೋ ಅದನ್ನು ಹೇಳ್ಕೊಳ್ಬೇಕು. ಈ ಥರ ಯಾರು ಬೇಕಾದರೂ ಹೇಳ್ಕೊಳ್ಬಹುದು. ಸ್ಟೂಡೆಂಟ್ಸು ಕೂಡ ಅವರ ವಿದ್ಯಾಭ್ಯಾಸಕ್ಕೋಸ್ಕರ ಇದನ್ನು ಮಾಡ್ಕೊಳ್ಬಹುದು. ಅವರ ಮುಂದಿನ ಫ್ಯೂಚರ್ಗೋಸ್ಕರ ಕೆಲಸ, ಎಕ್ಸಾಮ್ ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಆಗಬೇಕು ಅನ್ನೋದಕ್ಕೂ ಎಲ್ಲರೂ ಮಾಡ್ಕೊಳ್ಬಹುದು. ಇದಕ್ಕೆ ಯಾವುದೇ ಒಂದು ರೀತಿಯ ನಿಯಮ ಇಲ್ಲ. ಹಾಗೆ ಈ ಸಂಖ್ಯೆಗಳು ಈ ರೀತಿ ಇದೆ ಸ್ನೇಹಿತರೆ: ಒಂದು ಒಂದು ಏಳು ಆರು, ಒಂದು ಒಂದು ಏಳು ಆರು. ನೀವು ಈ ರೀತಿ ಎಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ಡಬಲ್ ಸೆವೆನ್ ಸೆವೆಂಟಿ ಸಿಕ್ಸ್ ಈ ಥರ ಎಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಒಂದು ಒಂದು ಏಳು ಆರು ಈ ರೀತಿ ಹೇಳ್ಕೊಂಡ್ರೆ ನಮಗೆ ಬೇಗನೆ ಕೋರಿಕೆಗಳು ನೆರವೇರುತ್ತೆ. ಇದನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು, ಅಥವಾ ಒಂದು ಚೀಟಿಯಲ್ಲಿ ಬರೆದು ಬಿಡಿ. ಬರೆದು ಬಿಟ್ಟಿದೆ ಯಾವ ಪೆನ್ನಾದರೂ ತಗೊಳ್ಳಿ, ಪೆನ್ನಿಗೆ ಸಂಬಂಧ ಇಲ್ಲ. ಬರೆದು ಬಿಟ್ಟು ಆ ಸಂಖ್ಯೆಗಳನ್ನು ಈ ಒಂದು ರೂಪಾಯಿಯನ್ನು ನೀವು ಮುಷ್ಟಿ ಮಾಡಿರ್ತೀರ. ಹೆಣ್ಮಕ್ಳಾದರೆ ಎಡಗೈಯಲ್ಲಿ, ಗಂಡು ಮಕ್ಕಳಾದರೆ ಬಲಗೈಯಲ್ಲಿ ಮುಷ್ಟಿ ಮಾಡಿ ಇಟ್ಕೊಂಡು ಎದೆ ಹತ್ರ ಇಟ್ಕೊಂಡು ನಾವು ಕೇಳ್ಕೊಳ್ಬೇಕು. ನಮ್ಮ ಗಟ್ಟಿ ಒಂದು ಸಂಕಲ್ಪ ಏನಿರುತ್ತೆ ನೋಡಿ, ಅದನ್ನು ಕೇಳಿಕೊಂಡು ಅದಾದಮೇಲೆ ಆ ಚೀಟಿಯಲ್ಲಿ ನಂಬರ್ ಬರೆದಿರ್ತೀರಲ್ವ, ಆ ಒಂದು ರೂಪಾಯಿಯನ್ನು ಅದರಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟಿದ್ದು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಇಟ್ಕೊಂಡು ನೀವು ಆರಾಮಾಗಿ ಮಲ್ಕೊಂಡ್ಬಿಡಿ, ಇನ್ನೇನು ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟಿದ್ದೆ ನೀವು ಉಂಡಿಗಾದರೂ ಯಾವುದಾದ್ರೂ ದೇವಸ್ಥಾನದಲ್ಲಿ ಉಂಡಿಗಾದರೂ ಹಾಕಬಹುದು, ಅಥವಾ ಯಾರಿಗಾದರೂ ನಿರ್ಗತಿಕರಿಗೆ ಕೊಡಬಹುದು. ಈ ಥರ ಕೊಟ್ಟಾಗ ಅದನ್ನು ಆ ಚೀಟಿಯನ್ನು ನೀವು ಎಲ್ಲಾದರೂ ತುಳಿದೇ ಇರುವ ಕಡೆ ಹಾಕಿ. ಇಷ್ಟೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಳ್ಳಿ. ಧನ್ಯವಾದ.